ಹೂವೆ ಪಟ್ಲಲ್ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಗ್ಸೋ ಹೊತ್ತಿಗೆ ಬೆಳಕಾಗೋಯ್ತಲ್ಲ.
ನೋಡಿ, ಘಾಟೆಲ್ಲ ಹತ್ತು ಬಂದೆ. ಶ್ರೀಕಾಂತ್ ಅಣ್ಣ ನೋಡ್ಕೊಂಬಿಡಿ, ಸೂಪರ್ ಆಗಿದೆ ವಿವೋ. ನಮ್ಮ ಮಂಗ್ಳೂರ್ ಸೈಡ್ ಇದ್ದಂಗೆ ಐತೆ. ನೋಡ್ ಗುರು, ಎಕ್ಸ್ಪ್ರೆಸ್ ಹತ್ತಿಲ್ಲ, ಕೆಳಗೆ ಹೋಗ್ತಾ ಇದೀನಿ. ಯಾಕಂದ್ರೆ ಅದು ನೂರ್ ಕಿಲೋಮೀಟ್ರು ಸ್ಟಾಪ್ ಇಲ್ಲ, ಒಂದು ಹೋಟ್ಲಿಲ್ಲ, ಏನಿಲ್ಲ. ಇನ್ನ ರೋಡ್ ಓಪನ್ ಹಾಕಿತೆ, ಹೋಟ್ಲಿಲ್ಲ, ಪಾರ್ಕಿಂಗ್ ಇಲ್ಲ, ಒಂದು ಪಂಚರ್ ಅಂಗಡಿ ಇಲ್ಲ, ಏನಿಲ್ಲ. ಟೈರ್ ಗೀರ್ ಪಂಚರ್ ಆದ್ರೆ ಏನನ್ನಾದ್ರೂ ಏನ್ ಮಾಡ್ಬೇಕು? ಅದಕ್ಕೆ ಹೋಗ್ಲಿಲ್ಲ, ಕೆಳಗೆ ಹೋಗ್ತಾ ಇದೀನಿ ನೋಡಿ. ಸಿ ಸಿ ರೋಡ್ ಬೇರೆ, ರೋಡ್ ಸಾಗೋದಿಲ್ಲ. ಡಾಂಬರ್ ರೋಡ್ ಇದ್ದಿದ್ರೆ ಹೋಗ್ಬೋದಾಯ್ತು. ಸಿ ಸಿ ರೋಡಿಗೆ ದಾರಿನೇ ಸಾಗಲ್ಲ. ಅದಕ್ಕೆ ಇಲ್ಲಿ ಕೆಳಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಆ ಗಾಡಿ ಮಾತ್ರ ಎಕ್ಸ್ಪ್ರೆಸ್ ಹೈವೇ ಹತ್ತಿ ಬರ್ತೈತೆ. ಅದು ಹೈಟ್ ಐತೆ. ಇಲ್ಲಿ ವಡೋದರ ಟೋಲ್ನಾಗ ಆರ್ ಟಿ ಇರ್ತಾರೆ, ಅದಕ್ಕೆ ಅಲ್ಲೆಲ್ಲ ಅಷ್ಟೇ ಬರೋದು. ವಡೋದರ ಬಡೋದ್ ಸೆಂಟ್ರಾಗ ಒಂದು ಟೋಲ್ ಬರ್ಬೋದೇನೋ ಮೋಸ್ಟ್ಲಿ, ಒಂದು ಇಲ್ಲ ಎರಡು ಬರ್ತತೆ. ಅದನ್ನು ಅದು ಉಳಿತತೆ. ಆ ಟೋಲ್ ಎಕ್ಸ್ಪ್ರೆಸ್ ಹೈವೇದು ಏಳ್ನೂರ ಎಂಟ್ನೂರ ಕಟ್ ಆಗ್ತದಂತೆ. ನಮ್ಮ ಫ್ರೆಂಡ್ ಬಂದಿದ್ದ ಅಲ್ಲಿ. ನಾನಂತೂ ನಾನು ಹೋದಾಗ ಟೋಲ್ ಗೇಟ್ ಇನ್ನೂ ಓಪನ್ ಆಗಿರ್ಲಿಲ್ಲ. ಅಲ್ಲಿ ಹೆಚ್ಚು ಕಮ್ಮಿ ಒಂದೊಂದು ಒಂದು ವರ್ಷ ಆಗ್ ಬಂತು. ಅಲ್ಲಿ ಹೋಗಿ ದಯಜಿಗೆ, ದಹೇಜ್ ಅಲ್ಲ ಗುರು, ಯಾವ ದಹೇಜ್ ಇರ್ಬೋದು ಅನ್ಸತ್ ಮೋಸ್ಟ್ಲಿ. ಅಲ್ಲಿ ಪ್ಲಾಸ್ಟಿಕ್ ಮಣಿ ತುಂಬಕ್ ಹೋಗಿದ್ದೆ. ದಹೇಜ್ ಬುಚ್ಚೋ ಒಂದು ಗೊತ್ತಿಲ್ಲ. ಅಲ್ಲಿ ಪ್ಲಾಸ್ಟಿಕ್ ಮಣಿ ತುಂಬಕ್ ಹೋದಾಗ ಹೋಗಿದ್ದ ರೋಡ್ನಾಗ ಹತ್ಕೊಂಡು. ಅಲ್ಲಿಂದ ಮತ್ತೆ ಇಲ್ಲಿವರೆಗೆ ಹೋಗೇ ಇಲ್ಲ. ನೋಡೋಣ, ಇನ್ನು ನೆಕ್ಸ್ಟ್ ಟ್ರಿಪ್ ಬಂದಾಗ ಹೋಗೋಣ. ಬನ್ನಿ, ಮುಂದೆ ಹೋಗಿ ಎಲ್ಲಾರು ಸಿಗಮ್ಮ. ನವಸಾರಿ ದಾಟಿ ಧರಂಪುರ್ ರೋಡ್ನಾಗ ಹೋಗ್ತಾ ಇದೀನಿ ನೋಡಿ. ಗಾಡಿ ಇಲ್ಲ, ಗಾಡಿ ನಮ್ದೊಂದೇ ಇರೋದು. ಹೆಡ್ಲೈಟ್ ಬೇರೆ ಹೋಗ್ಬಿಟ್ಟಿದಾವ ನಾನು, ಸರಿಯಾಗಿ ಬೀಳ್ತಿಲ್ಲ. ಎಲ್ ಇ ಡಿ ಲೈಟ್ ಹಾಕಿದೀನಿ, ಹಂಗಾದ್ರೂ ಬೀಳ್ತಿಲ್ಲ ನೋಡಿ, ಕೆಲ್ಸನೇ ಮಾಡ್ತಿಲ್ಲ. ಇದ್ರಾಗ ದಾರಿ ಏನು ಕಾಣಲ್ಲ, ನಿಧಾನಕ್ಕೆ ಹೋಗ್ಬೇಕು. ಇದು ರೋಡ್ ಬಂದಿತ್ತಂತೆ, ನಾನ್ ಡೌಟಿನ ಮೇಲೆ ಬಂದೆ. ಬಿಟ್ಟಿಲ್ಲ ಅಂದಿದ್ರೆ ಇವಾಗ ಒಂದ್ ಸರ್ಕಲ್ ಟೀ ಕುಡ್ದೆ, ಅಲ್ಲಿಂದ ರೇಟ್ ಹೊಡೆದು ಚಿಕ್ಲಿ ಹೋಗಿ ಚಿಕ್ಲಿಯಿಂದ ಸೀದಾ ಧರಂಪುರ್ ಹೋಗೋದು. ಅದೇ ಗ್ಯಾರಂಟಿ ಮೇಲೆ ಬಂದಿದ್ದು. ನವಾಪುರ್ ಮೇಲೆ ಹೋಗ್ತಿದ್ದೆ. ನವಾಪುರ್ ಮೇಲೆ ಹೋದ್ರೆ ಓವರ್ಲೋಡು ಅದು ಇದು ಅಂತೇಳಿ ರೊಂಕ್ಲು. ಏನಂದ್ರೆ ಕಾಟ ಅಡ್ಜಸ್ಟ್ಮೆಂಟಿಂಗ್ ಜಾಸ್ತಿ ಇರುತ್ತೆ ಅಲ್ಲಿ. ಮುನ್ನೂರು ಕೆ ಜಿ ಎಕ್ಸೆಸ್ ತೋರಿಸ್ತತೆ. ನಮ್ದು ನಲ್ವತ್ತೊಂಬತ್ತು ಮುನ್ನೂರು ಐತೆ. ಐವತ್ತು ಕೆ ಜಿ ಜಾಸ್ತಿ ಬಂದ್ರು ಫುಲ್ ಜಡಿ ಅಂದ್ರೆ ಜಡಿ ಮಾಡ್ತಾರೆ. ಅದಕ್ಕೆ ನಮ್ಮ ಸಾವ್ಕಾರ ಕೇಳ್ದೆ, ಅಲ್ಲಿ ಜಡಿ ಮಾಡ್ತಾರ ಕಣೋ ಬೇರೆ ಗಾಡಿಯವ್ರು ಎಲ್ಲ ಹೇಳ್ತಾರ ನನಗೆ ಅಂದ. ಸರಿ ಆಯ್ತು ತಗೋಣ, ಮತ್ತೆ ಇನ್ನೇನ್ ಮಾಡ್ತಿ, ನಿನ್ ಲಾರಿ ನಿನ್ ಡೀಸೆಲ್ಲು ಎಷ್ಟನ್ನ ಕುಡ್ಕಂಡ್ಲಿ, ನೀನ್ ಹೇಳಿದ್ದಾಗೆ ಹೋಗ್ತೀನಿ ಅಂತ ಹೇಳಿ ಹಿಂಗೆ ಬಂದೆ. ಅಂದ್ರೆ ಅಲ್ಲಿ ಹೋಗಿದ್ರು ಡೀಸೆಲ್ ಕುಡಿಯೋದು, ಇಲ್ಲಿ ಹೋಗಿದ್ರು ಡೀಸೆಲ್ ಕುಡಿಯೋದು. ಅಲ್ಲಿ ಏಕ ಅಪ್ಪು ಕಾಣ್ತಿದ್ದಿಲ್ಲ, ಇಲ್ಲಿ ಸಡನ್ಲಿ ಅಪ್ ಬರ್ತಾವೆ, ಅಪ್ ಅನಿಸ್ತತೆ. ಅಲ್ಲಿ ಏಕ ಅಪ್ ಇರೋದು, ಅಲ್ಲಿ ಮೈಲೇಜ್ ಬರಲ್ಲ, ಇಲ್ಲಿ ಮೈಲೇಜ್ ಬರಲ್ಲ. ಒಟ್ಟು ಎರಡು ತಗೋ ಡೀಸೆಲ್ ಕುಡಿತಿತ್ತು. ಅಲ್ಲಿ ಏನಂದ್ರು ಬಾರ್ಡ್ರಾಗ ಒಂದ್ ಸ್ವಲ್ಪ ಕಿರಿಕಿರಿನೇ ಜಾಸ್ತಿ.
ನಮ್ದು ಹೈಟ್ ಇಲ್ಲಲ್ಲ, ಏನಾದರೂ ಕಿರಿಕಿರಿ ಮಾಡೋರು. ಒಟ್ಟು ಅವ್ರಿಗೆ ಜಾಸ್ತಿ ದುಡ್ಡು ಬೇಕು, ಅದಕ್ಕೆ ಕಿರಿಕಿರಿ ಮಾಡೋರು. ಕಿರಿಕಿರಿ ಬೇಡ, ಪಿರಿ ಪಿರಿ ಬೇಡ ಅಂತೇಳಿ, ಸಣ್ಣ ನನ್ನ ಪಿರಿ ಪಿರಿ ಅಂತೇಳಿ ರೋಡ್ನಾಗ ಹೋಗ್ತಾ ಇದೀವಿ. ಯಾವ್ದನ್ನ ಅಪೋಸಿಟ್ ಗಾಡಿ ಬಂದ್ರೆ ನಮಗೆ ದಾರಿನೇ ಕಾಣಲ್ಲ. ಅಣ್ಣಚ್ಚಿ ಗಾಡಿ ಪೂರ್ತಿ ಇಲ್ಲಿರವು. ಎರಡು ದಿವಸ ರೋಡ್ ಬಂದಾಗೈತೆ ಅಂತೇಳಿ ಒಂದು ಗಾಡಿನೂ ಇಲ್ಲ. ಅಕಸ್ಮಾತ್ ಹಂಗ ಏನಾದ್ರು ಬಂದಾಗಿದ್ರೆ ಸರ್ಕಲ್ನಾಗ ಪೊಲೀಸ್ನವ್ರ ಗಾಡಿ ಬಿಡ್ತಿದ್ದಿಲ್ಲ ಮುಂದಕ್ಕೆ. ಮಹಾರಾಷ್ಟ್ರದವು ಕ್ಯಾಂಟ್ರ್ ಬಂದು ಒಂದ್ ಎರಡ್ ಮೂರು ನಾನು ಟೀ ಕುಡಿಯಕ್ ನಿಲ್ಲಿಸಿದಾಗ. ಒಟ್ಟು ಇಲ್ಲಿವರೆಗೂ ದೊಡ್ಡ ಗಾಡಿ ಒಂದು ಕಂಡಿಲ್ಲ. ಒಂದೇ ಒಂದು ಟೆನ್ ವೀಲ್ ಟ್ಯಾಂಕರ್ ನೋಡ್ದಷ್ಟೇ, ಅದು ನವಸಾರಿನಾಗ ಬಂದಿದ್ದು. ಬ್ರಿಡ್ಜ್ ಹತ್ರ ಇಳಿದು ಗ್ಲಾಸ್ ತೊಳೆಯಕ್ ನಿಲ್ಸಿದ್ವಿ, ಅವಾಗ ಬಂದಿದ್ದು ಒಂದೇ. ಮತ್ತೆ ದೊಡ್ಡ ಗಾಡಿ ನೋಡಿಲ್ಲ. ಬರೀ ಇಲ್ಲಿವರೆಗೂ ಬುಲೇರಾ ಬರ್ತಾ ಇದಾವ ಅಷ್ಟೇ ಅಪೋಸಿಟ್. ನೋಡ್ಗುರು, ಯಾರೋ ಬೇಕಂತಲೇ ಎಲ್ ಇ ಡಿ ಲೈಟ್ ಹಾಕ್ಕೊಂಡ್ ಬರ್ತಾ ಇದ್ದಾನೆ ಯಾರೋ ಟಿಪ್ಪರ್ ಕ್ಯಾಂಟ್ರ್ ಗಾಡಿನು. ನಾಲ್ಕು ಪೋಕ್ ಲ್ಯಾಂಪ್ ಹಾಕಿದಾನೆ ನೋಡಿ, ಬೇಕಂತಲೇ ಹಾಕ್ತಾನೆ ಗಾಡಿ ಹತ್ರಕ್ ಬಂದಾಗ.
ಯಾರು ಉಗ್ಲಾರಿಲ್ವೇ?
ಆ ಯಾರು ಉಗ್ಳೋದಲ್ಲ, ಕೆರೆದಿಲ್ ಹೊಡಿಬೇಕಂತ ಅಯ್ಯೋ ನನ್ನ ಮಕ್ಳನ್ನ.
ಯಾರು ಉಗ್ಲಾರಿಲ್ವೇ?
ಎಲ್ಲ ಲೈಟು ಡಿಮ್ಮಂಡ್ ಇದು ಸರಿಯಾಗಿ ಬಂದಿಲ್ಲ ಅಂದ್ರೆ ಡಿಮ್ಮಂಡ್ ಡಿಪ್ ಕೊಡ್ತೀವಿ ನಾವು. ಇವನ್ ಹಂಗಲ್ಲ, ಇನ್ನ ನಮ್ಮ ಲೈಟು ಒಂದ್ ಸ್ವಲ್ಪ ಬುಡ್ಡಿ ಬೆಳಕು ಬಿದ್ದಂಗೆ ಬೀಳ್ತಾ ಇದಾವೆ. ಹಂಗಾದ್ರೂ ಫೋಕ್ ಲ್ಯಾಂಪ್ ಹಾಕ್ತಾನೆ, ಇನ್ನ ಜಾಸ್ತಿ ಆಗ್ಲಿ ಅಂತೇಳಿ, ಕಣ್ ಕಾಣ್ದಂಗೆಲ್ಲ ನಾವು ಕ್ಯಾ ಗುಂಡಕ್ ಹೋಗ್ಲಿ ಅಂತ. ಅದ್ರಾಗ ಬೇರೆ ಸೈಡ್ನಾಗೆ ಮಣ್ಣು ಹೊಸ್ದಾಗ್ ಹಾಕಿದ್ದಾರೆ. ಸೈಡಿಗೆ ಗಾಡಿ ಇಳಿಸಿದೀವಿ ಅಂದ್ರೆ ಸಿಕ್ಕಂತತೆ. ಇವನು ಹಂಗೆ ಬರ್ತಾನೆ ನೋಡ್ಗುರು.
The next day.
Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಇಲ್ಲಿ ಕರ್ಪಡ ಘಾಟ್ ಕೆಳಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಬಂದು ಅಲ್ಲಿ ಹಿಂದೆ ಹೋಟ್ಲಾಗ ಮಕ್ಕೊಂಡಿದ್ದೆ ಗುರು. ಭಯಂಕರ ಸುತ್ತಿಕ್ಕೆ ಬಂದ್ವಿ ರಾತ್ರಿ. ಐದು ಕಿಲೋಮೀಟ್ರ್ನಾಗ ಹೋಗೋದು ಮೂವತ್ತು ಕಿಲೋಮೀಟ್ರ್ ಆಯ್ತು. ಯಾಕಂದ್ರೆ ರೋಡ್ ಬಂದೈತೆ, ನೈಟ್ ಯಾವ ಗಾಡಿ ಇಲ್ಲ ಅಂತೇಳಿ ಸೀದಾ ಬಂದೇ ಬಂದ್ಬಿಟ್ಟಿವಿ ನಾವು ಅಲ್ಲಿಗೆ. ಆದರೆ ಇನ್ನೊಂದು ಐದು ಕಿಲೋಮೀಟ್ರ್ ಹೋದರೆ ನಾವು ಧರಂಪುರ ಮುಟ್ತೀವಿ. ಅಲ್ಲಿ ರೋಡ್ ಬಂದ್ ಮಾಡಿಬಿಟ್ಟಿದ್ರು ಒಂದು ಬ್ರಿಡ್ಜು. ತಿರ್ಗಿ ಹತ್ತು ಕಿಲೋಮೀಟ್ರ್ ವಾಪಸ್ ಹೋಗಿ ಅಲ್ಲಿಂದ ಲೆಫ್ಟ್ ಹೊಡ್ಕೊಂಡು ಮತ್ತೆ ಹೋಗಿ ಲೆಫ್ಟ್ ಹೊಡ್ಕೊಂಡು ಹಿಂಗೆ ಬಂದ್ವಿ. ಬಂದು ಇಲ್ಲಿ ಅನ್ನಪೂರ್ಣೇಶ್ವರಿ ಹೋಟ್ಲ್ ಬರ್ತೈತೆ, ಆಂಟಿ ಹೋಟ್ಲು. ಅದನ್ನ ಆಂಟಿ ಹೋಟ್ಲೇ ಅನ್ನೋದು, ಎಲ್ಲರೂ ನಮ್ಮ ಗಾಡಿಯರಿಗೆ ಗೊತ್ತಿರುತ್ತೆ. ಅಲ್ಲಿ ಬಂದು ನಾಲ್ಕು ಮೂರುವರೆಗೆ ಮಕ್ಕಂಡೆ, ಒಂಬತ್ತುವರೆಗೆ ಎಚ್ಚರ ಆಯ್ತು. ಇವಾಗ ಹೋಗ್ತಾ ಇದ್ದೀವಿ. ವ್ಯೂ ಮಾತ್ರ ಸಖತ್ತಾಗಿದೆ. ಮಳೆ ಬಿಟ್ಲೆ ಬಿಡ್ತೈತೆ. ಮಳೆ ಬಂದ್ಬಿಟ್ರೆ ಗುರು ಗುಜರಾತ್ನಾಗೆ ರೋಡೇ ಇರಲ್ಲ ಇಲ್ಲಿ. ಸಿ ಸಿ ರೋಡ್ ಇದೆ, ಡಾಂಬರ್ ರೋಡ್ ಐತಲ್ಲ, ಈ ಡಾಂಬರ್ ರೋಡ್ ಎಲ್ಲ ಕಾಣೆ ಆಗ್ಬಿಡ್ತೈತೆ.
ಮ್ಯಾಲಕ್ಕೆ ಗುಂಡಿ ಬಂದ್ಬಿಡ್ತವೆ ಅಂತ ಏರಿಯಾ ಇದು. ಮಳೆ ಬಂದ್ರೆ ರೋಡ್ ಎಲ್ಲ ಗುಂಡಿ ಬಿದ್ಬಿಡ್ತಾವ, ಭಾರಿ ಗುಂಡಿ ಬಿದ್ಬಿಡ್ತಾವ ಗುರು. ಅಲ್ಲಿ ಧರಂಪುರ ಬೈಪಾಸ್ನಾಗೆ ಮತ್ತೆ ರಾನಕೊಂಡ ಬೈಪಾಸ್ನಾಗೆ ಹೇಳ್ಬಾರ್ದು ಬಂದಿದ್ದು ನಾವು, ಅಷ್ಟಕ್ಕೊಂದು ಹಿಂಸೆ ಆಗ್ಬಿಡ್ತು. ಎಲ್ಲಿ ಅದ್ರಾಗ ಎಲ್ಲಿ ಯಾಮಾರಿದ್ರೆ ಪರ್ಚ್ ಮುರಿತಾವ, ಬ್ಲೇಡ್ ಮುರಿತಾವ ಅಂತಂದೇ ಬಂದಿದ್ದು. ಯಾಕಂದ್ರೆ ಹಂಗದ ಗುಂಡಿಗಳು, ದಾರಿ ಬೇರೆ ಸರಿಯಾಗಿ ಕಾಣಂಗಿಲ್ಲ, ನಮ್ಮ ಹೆಡ್ಲೈಟ್ ಬೇರೆ ಸರಿ ಇಲ್ಲ. ಅದ್ರಾಗ ಬಂದ್ವಿ ನೋಡಿ. ಮಳೆನೇ ಬಿಡ್ತಿಲ್ಲ ಗುರು. ನಮ್ಮ ಮಂಗ್ಳೂರು ಸೈಡ್ ಆಗ್ಬಿಟ್ಟದ ಸುಮ್ಮನೆ ಇದು. ಇದು ಗುಡ್ಡಗಾಡು ಪ್ರದೇಶ ಜಾಸ್ತಿ ಇರೋದು ನೋಡಿ. ಇಲ್ಲಿ ಗುಂಡಿಗಳಿದಾವೆ. ಯಾವ್ದೋ ಅಣ್ಣಾಚಿ ಗಾಡಿ ನಾವು ಮಾರೋ ಎಮ್ ಎಚ್ ಗಾಡಿ ನಾವು ಜೋರಾಗೆ ಹೋಗಂಗಿಲ್ಲ ಗುರು. ಅವನು ಬರೀ ಇಪ್ಪತ್ತರಾಗ ಹೋಗ್ತೈತಲ್ಲಿ ನೋಡಿ. ವ್ಯೂ ಹೆಂಗ್ ಕಾಣ್ತಿದೆ ನೋಡಿ, ಎದ್ರಿಗೆ ಕಾಣ್ತಿರೋದೇ ಘಾಟು. ಅದನ್ನ ಹತ್ಬೇಕು ನಾವು, ಅದನ್ನ ಹತ್ತಿ ಮೇಲೆ ಹೋಗ್ಬೇಕು. ಅಣ್ಣಾಚಿ ಅಲ್ಲ ಗುರು, ಎಮ್ ಎಚ್ ಗಾಡಿ. ಇವ್ರ ಹಣೆ ಬರನೇ ಇಷ್ಟೇ ಗುರು. ಹೋಗೋರ್ಗು ಬಿಡಲ್ಲ, ತಾನು ಹೋಗಲ್ಲ. ನಲ್ವತ್ತರಾಗ ಹೋಗ್ತಿರ್ತಾರೆ, ಇಲ್ಲ ಮೂವತ್ತೈದರಾಗ ಹೋಗ್ತಿರ್ತಾರೆ. ಹಿಂದೆ ಬರೋರ್ಗೆ ಇರಿಟೇಟ್ ಆಗಂಗೆ ಮಾಡ್ತಾರೆ ನೋಡಿ. ಗಾಡಿ ಜಾಗ ಮುಂದೆ ಖಾಲಿ ಐತೆ, ಆದ್ರೂ ಹೋಗ್ತಿರೋದು ನಿಧಾನಕ್ಕೆ ಹೋಗ್ತಿರೋದು. ಇಲ್ಲಿ ಮುಂದೆ ಒಂದು ಫಾಲ್ಸ್ ಬರ್ತದ ಗುರು, ಆ ಫಾಲ್ಸ್ ಹತ್ರ ನಿಲ್ಸೋಣ ಅಂದ್ರೆ ಜಾಗನೇ ಇಲ್ಲ. ಅದು ಕರೆಕ್ಟಾಗಿ ಸೇತುವೆನೇ ಇರೋದು. ಮುಂದಕ್ಕೆ ಹೋಗಿ ನಿಲ್ಲಿಸ್ಬೋದು, ನಿಲ್ಸಿ ಸ್ನಾನ ಗೀನ ಮಾಡ್ಕೋಬೋದು. ಇನ್ನೇನಂತೇಳಿ ಹೋಗೋದೆ. ಸುಮ್ಮನೆ ಮಳೆ ಬರ್ತೈತೆ ನೋಡಿ. ಇಲ್ಲಿಂದ ಘಾಟ್ ಸ್ಟಾರ್ಟು. ನಾವು ಒಂಚೂರು ಬೇಗ ಎದ್ದೇಳ್ಬೇಕಾಯ್ತು ಹೊತ್ತು ಮುಂಚೆ. ಬೇಗ ಮಕ್ಕೊಂಡಿದ್ರೆ ಬೇಗ ಎದ್ದೇಳ್ತಿದ್ದೆ, ಲೇಟಾಗಿ ಮಕ್ಕೊಂಡು ಲೇಟಾಗಿ ಎದ್ದೇಳೋದು ಅಷ್ಟೇ. ಈ ಸಣ್ಣ ಗಾಡಿಯವ್ರಿಗಿದ್ದ ಅವಸರ ಇನ್ನು ಯಾರ್ಯಾರಿಗಿಲ್ಲ ಗುರು. ಆರು ತಿಂಗ್ಳಿಗೆ ಊಟದಾರ ಮಾಡ್ದಂಗೆ ಮಾಡ್ತಾರೆ. ಬೋಲೆ ಅವಸರ ಗುರು ಇವ್ರಿಗೆ. ಎಲ್ಲಂದ್ರಲ್ಲೇ ತೂರ್ತಿರ್ತಾರೆ ಸುಮ್ಮನೆ ಲೆಫ್ಟ್ ಸೈಡಿಗೆ. ಲೆಫ್ಟ್ ಸೈಡಿಗೆ ಅಂದ್ರೆ ಲೆಫ್ಟ್ ಸೈಡಿಗೆ ತೂರೋರು ಯಾರು ಗುರು ಇವನು? ದಾದಾ ಅಲ್ಲ, ಡಿ ಡಿ ದಾದಾ ಅಂತ ನಾನು. ದಮನಿನ ಗಾಡಿ ಎಲ್ಲಿ ಬರ್ತಾನೆ? ಆ ಕಡೆಗನ್ನ ಹೋಗಲ್ಲ, ಈ ಕಡೆಗನ್ನ ಬರಲ್ಲ. ಬರೀ ಅಲ್ಕಟ್ ಕೆಲಸನೇ ಇವರು. ಹೈವೇ ರೋಡ್ನಾಗ ಇವ್ರು ನೋಡಿಬಿಟ್ರೆ ಹಂಗೆ ನಿಲ್ಸಿ ಅಡ್ಡ ಹಾಕಿ ರಪ್ಪ ರಪ್ಪ ಹೊಡೆದು ಬಿಡೋಣ ಅನ್ನೋ ಸಿಟ್ಟು ಬರ್ತದ ಗುರು. ಕರೆಕ್ಟಾಗಿ ಸೆಂಟ್ರಿಗೆ ಜೊತೆ ಲೆಫ್ಟಿಗೆ ಒಬ್ನು ರೈಟಿಗೆ ಒಬ್ನು ಜೊತೆಗೆ ಹೋಗ್ತಿರ್ತಾರೆ, ಜೊತೆಗೆ ಹೋಗ್ತಿರ್ತಾರೆ, ನಲ್ವತ್ತರಾಗ ಹೋಗ್ತಿರ್ತಾರೆ. ಗಾಡಿ ಹೋಗಕ್ಕೆ ಬಿಡಲ್ಲ ಮುಂದಕ್ಕೆ, ಹಂಗ್ ಮಾಡ್ತಿರ್ತಾರೆ.
ಏ
ಏನಂತ
ಮಕ ಹಿಂಗಂತ ನಿನ್ನ.
ಮಕ್ಕ ಹಿಂಗಂದ್ರೆ ನಾವೇನ್ ಮಾಡೋಣ? ನಾವು ಅವನಿಂದ ಇಪ್ಪತ್ತರಾಗ ಹೋಗೋಣ ಅಂತೇನು. ಇಲ್ಲಂತೂ ಈ ಸೇತುವೆ ಮೇಲೆ ಗುಂಡಿನೇ ಅಂದ್ರೆ ಗುಂಡಿ.
ಟೊಮೊಟೊ ತುಂಬ್ಕೊಂಡ್ ಬರೋರು ಬರ್ಬೇಡ್ರಿ ಧರಂಪುರ್ ರೋಡ್ನಾಗೆ, ರೋಡ್ ಬಂದೈತೆ. ಇನ್ನೇನು ನಾವು ವಿಡಿಯೋ ಹಾಕೋಷ್ಟೊತ್ತಿಗೆ ಟೊಮೊಟೊ ಸೀಸನ್ ಮುಗ್ದೋಗೈತೆ, ಮುಗ್ದೋಗಿರ್ತೈತೆ. ಅಲ್ಲಿ ಟೊಮೊಟೊ ಖಾಲಿ ಆಗಿರ್ತವೆ. ಬರಬಾರ್ದು ಹಂಗ ಟೊಮೊಟೊ ಗಾಡಿ. ಮೋಸ್ಟ್ಲಿ ಅವರು ಸಾಬುತಾರ ಮೇಲೆ ಹೋಗ್ಬಿಡ್ತಾವೆ ಟೊಮೊಟೊ ಗಾಡಿಗಳು. ನೋಡ್ರಿ ಗುಂಡಿ ಹೆಂಗದಾವೆ. ನಮ್ಗೆ ಈ ಘಾಟತ್ತಿ ಕರ್ಪಡ ಊರ್ ದಾಟ ತಕನ ಅಷ್ಟೇನೆ ಗುಂಡಿಗಳು. ಅತ್ಲಾಗ ಸಿ ಸಿ ರೋಡ್ ಅಲ್ಲ, ಆ ಕಡೆ ಅಷ್ಟೊಂದು ಕಾಣಲ್ಲ. ಡಾಂಬರ್ ರೋಡ್ ಐತಲ್ಲ, ಮಳೆ ಬಂದ್ರೆ ಎಲ್ಲ ಎದ್ದ ಹೋಗ್ಬಿಡ್ತೈತೆ. ಇನ್ನು ಅಲ್ಲಿ ಇದು ಲೋನಿ ರೋಡಾಗ ಏನು ಗುಂಡಿ ಬಿದ್ದಾವ. ತಿರ್ಗಾ ಕೋಲಾರ ಬ್ಯಾಂಕಿಂದ ನಗರಿಗ ನಾವು ಹೊಸ ರೋಡ್ ಮಾಡಿದ್ರು. ಹೊಸ ರೋಡ್ ಆಲೆ ಮಳೆ ಬರೋದ್ಕಿಂತ ಮುಂಚೆನೆ ಗುಂಡಿ ಬಿದ್ದೋಗ್ಬಿಟ್ಟಿದ್ವು. ಇವಾಗ ಹೆಂಗೈತ ನೋಡ್ಬೇಕು. ನಾನು ಲಾಸ್ಟ್ ಟೈಮ್ ವಾಪಿಗೆ ಬಂದಾಗ ಇಲ್ಲೊಂದು ವಿಡಿಯೋ ಮಾಡಿದ್ದೆ, ಬೇಕಂತಲೇ ಇಲ್ಲಿ ಘಾಟ್ ಕೆಳಗೆ ಮಕ್ಕಂಡು ಎದ್ದೋಗಿದ್ದೆ ಗುರು. ಆ ವಿಡಿಯೋನೇ ಡಿಲೀಟ್ ಆಗಿ ಡಿಲೀಟ್ ಮಾಡಿಬಿಟ್ಟಿದೀವಿ, ಮಿಸ್ ಆಗಿ. ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟಿದೀವಿ ಅಂತೇಳಿ ನೋಡಿದ್ರೆ ಅದಲ್ಲ, ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದೀವಿ. ಅದ್ರ ಪಕ್ಕದ್ದು ಭಾರಿ ಬೇಜಾರಾಗ್ಬಿಡ್ತು. ಇವಾಗ ಅದನ್ನ ಕವರಿಂಗ್ ಮಾಡೋಣಂತೆ ಬನ್ನಿ. ಮುಂದೆ ಫಾಲ್ಸ್ ಐತೆ, ಫಾಲ್ಸ್ ಹತ್ರ ಹೋಗಿ ಸಿಗಮ್ಮ. ಶ್ರೀಕಾಂತ್ ಅಣ್ಣವ್ರೇ, ನಿಮಗೋಸ್ಕರನೇ ವಿಡಿಯೋ ಮಾಡ್ತಿರೋದು. ಮೊನ್ನೆ ಮಾಡಿದ್ದೆ, ಅದು ವಿಡಿಯೋ ಡಿಲೀಟ್ ಆಗ್ಬಿಟ್ಟತೆ. ನೀವು ಹೇಳ್ತಿದ್ರಲ್ಲ ರೋಡ್ ತೋರಿಸಿ ಅಂತೇಳಿ, ಇವಾಗ ಏನ್ ಬೇಕಾದ್ರೂ ನೋಡ್ಕೇಳ್ರಿ ರೋಡು. ಇನ್ನು ಮುಂದೆನೂ ಇದೆ, ಇಲ್ಲೊಂದ್ ಸ್ವಲ್ಪ ಅಲ್ಲ, ಇಲ್ಲಿ ಸರಿ ಕಾಣೋದಿಲ್ಲ ರೋಡು. ಮುಂದಕ್ಕೆ ಹೋದ್ರೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ಇದು ಯಾವ್ದೋ ಒಂದೇ ಒಂದು ಟರ್ನಿಂಗ್ ಐತೆ ಗುರು, ಈ ಟರ್ನಿಂಗ್ನಾಗ ಗಾಡಿನೇ ಹತ್ತಲ್ಲ. ಇಲ್ಲಿದ್ದ ಎಕ್ಸ್ಟ್ರಾ ಗೇರ್ ಹಾಕ್ಕೊಂಡು ಅಥವಾ ಗುರ್ರ ಗುಯ್ಯೋ ಅಂತೇಳಿ ಈ ವೈಫರ್ ಬೇರೆ ಕಟ್ಕು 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 ಅಂತ ಇರಿಟೇಟ್ ಮಾಡ್ತೈತೆ. ಹ್ಮ್ ಈ ಟರ್ನಿಂಗ್ನಾಗ ಗೊತ್ತಾಗಲ್ಲ ಏನಿಲ್ಲ. ನಾನೊಂದ್ಸಲಿ ಬಂದಾಗ ಜೋರಾಗಿ ಬಂದ್ಬಿಟ್ಟಿದ್ದೆ. ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಸ್ಲೋ ಮಾಡಿ ಸೈಡಿಗೆ ಹಾಕಿ ಆಮೇಲೆ ಎಕ್ಸ್ಟ್ರಾ ಗೇರ್ ಹಾಕ್ಕೊಂಡು ಹೋದೆ. ಓಟಿನೇ ಇಲ್ಲ ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಯಾಕೋ ಇಲ್ಲಿ ಗಾಡಿ ಟ್ರಬಲ್ ಆಗ್ಬಿಟ್ಟತೆ. ಯಾವ್ದೋ ಬುಲೆರೋ ಆಗೈತೆ. ಟ್ರಬಲ್ ಅಲ್ಲ ಗುರು, ಏನೋ ಕೊಡ್ತಾನೆ ಅಣ್ಣ, ಕ್ಯಾನ್ಯಾಗ ಒಯ್ ಕೊಡ್ತದಾನೆ, ಸೇಂದಿ ಗಿಂದಿ ಒಯ್ ಕೊಡ್ತದಾನೇನೋ. ಸೇಂದಿನ ಕುಡಿಯೋ ನೀರು ಒಂದು ಗೊತ್ತಿಲ್ಲ. ಏ ಉರಿ ಕಮ್ಮಿ ಇಟ್ಕೊಳ್ಳೋ. ರನ್ನಿಂಗ್ನಾಗೆ ಅಡುಗೆ ಮಾಡ್ತಾಯಿದೀವಿ ನೋಡ್ ನಾವು. ಏನು ಡೀಸೆಲ್ ಖಾಲಿ ಆಗೈತೆ ಗುರು, ಡೀಸೆಲ್ ತಕೊ ಬಂದಾರೆ. ನಾನೇನೋ ಒಯ್ ಕೊಡ್ತಾನೇನೋ ಅಂತ ನೋಡ್ಕೊ. ಡೀಸೆಲ್ ಖಾಲಿ ಐತೆ, ಡೀಸೆಲ್ ತಂದು ಕೊಡ್ತದಾರೆ ನೋಡಿ. ಇಲ್ಲ ಇಲ್ಲೊಂದು ಬೀಳ್ತೈತೆ ಅಲ್ಲಿ. ಅಲ್ಲೇ ಭಾರಿ ಚೆನ್ನಾಗಿತ್ತು ಅದು ಫಾಲ್ಸು. ಅದಕ್ಕೆ ಹೋಗಿ ಹೋಗೋಣ ಅಂದ್ರೆ ಕಪ್ಪೆ ದಿಂಡ್ ಗುರು, ಎಲ್ಲ ಜಾರ್ ಬಿದ್ರೆ ಏನ್ ಮಾಡ್ತೀರ ಅಂತೇಳಿ ಬಂದೆ. ಟೀ ಕುಡಿಬೇಕು ನಾನು ಎದ್ದೆ, ಟೀ ಟೀ ಕುಡಿಯೋ ಅಭ್ಯಾಸ ನನಗೆ. ಟೀ ಕುಡ್ದಿಲ್ಲ, ಟೀ ಮುಂದೆ ಕುಡಿಯೋನ್ ಬನ್ನಿ ಹೋಗಿ. ನೋಡಿ ಘಾಟೆಲ್ಲ ಹತ್ತು ಬಂದೆ. ಶ್ರೀಕಾಂತ್ ಅಣ್ಣ ನೋಡ್ಕೊಂಬಿಡಿ, ಸೂಪರ್ ಆಗಿದೆ ವಿವೋ. ನಮ್ಮ ಮಂಗ್ಳೂರ್ ಸೈಡ್ ಇದ್ದಂಗೆ ಐತೆ. ನಾನು ಮೊನ್ನೆ ಮಂಗ್ಳೂರಿಗೂ ಬಂದಿದ್ದೆ. ಅಂದ್ರೆ ಘಾಟೆಲ್ಲ ನೈಟ್ ಇಳಿಸ್ಕೊಂಡ್ ಬಂದಿದ್ದು, ಡೇ ಅಲ್ಲ. ಇಲ್ಲ ಹುಡುಗರು ಎದುರಿಗೆ ಹೆಂಗ್ ಕಾಣ್ತೈತೆ, ಎಲ್ಲ ಮುಚ್ಕೊಂಬಿಟ್ಟೈತೆ ಸುಮ್ಮನೆ ಮಂಜು ಗುಡ್ಡದ ಮೇಲೆಲ್ಲ.
ಯಾರು ಗುರು ಇದು ಎಂಬತ್ತರಾಗ ಹೋಗ್ತದ ಅಣ್ಣ ಬೈಕ್ನಾಗೆ. ಇಲ್ಲ ಕಾಲ್ಕೆ ಕಾಲು ಎತ್ಕೊಂಡು ಮಕ್ಕಳಕ್ಕೆ ಮಕ್ಕಳಂದ್ರೆ ತಪ್ಪು ಬರ್ತಾ ಮಾಡ್ಕೋಬೇಡ್ರಿ, ಈ ಮಳೆಗೆ ಗಾಡಿಗಳು ಸ್ಕಿಡ್ ಆಗಿ ಬಿದ್ದ್ಬಿಡ್ತವೆ. ತಪ್ಪು ಅಪರಾಧ ಮಾಡ್ಕೊಂಡ ಜನಗಳಿದ್ದಾರೆ. ಈ ಟರ್ನಿಂಗ್ನಾಗೆ ಹೈಟ್ ಲೋಡ್ ಗಾಡಿ ಎಲ್ಲೇನು ತಕ್ಕಂಡ್ ಜೋರಾಗಿ ಬಂದ್ಬಿಟ್ರೆ ಟರ್ನಿಂಗ್ ಇಲ್ಲ ಅಂತೇಳಿ ಸೀದಕ್ಕೆ ಸೀದಾ ಹಳ್ಳಕ್ಕೆ ಹಳ್ಳಕ್ಕೆ ಹೋಗ್ಬಿಡ್ತಾರೆ. ಗಾಡಿನೂ ಬಿದ್ದಿದ್ದಾವೆ ಅದ್ರೊಳಕ್ಕೆ, ಟೈಲ್ಸ್ ಗಾಡಿ, ಕಂಟೈನರು ಅವೆಲ್ಲ ಬಿದ್ದಿದ್ದಾವೆ. ನನಗೂ ಒಂದ್ಸಲಿ ಮೋಸ ಆಗ್ಬಿಟ್ಟಿತ್ತು. ಯಾಕಂದ್ರೆ ಅಲ್ಲಿ ಟರ್ನಿಂಗು ಐತನ್ನ ಸಿಗ್ನಲ್ ಬೋರ್ಡೇ ಇಲ್ಲ, ಇದ್ರೆ ಗೊತ್ತಾಗುತ್ತೆ. ಬೋರ್ಡ್ ಇಲ್ಲ ಏನಿಲ್ಲ, ಅದು ಇಲ್ದದ್ದು ಹೆಂಗೆ ಗೊತ್ತಾಗುತ್ತೆ ಹೇಳಿ. ಅದಕ್ಕೆ ಹಂಗಾಗ್ಬಿಟ್ಟಿತ್ತು. ಅದಕ್ಕೆ ಇಲ್ಲಿ ಬರೋರು ನೀವು ಹುಷಾರಾಗಿ ಬರ್ರಿ ಅಂತ ಹೇಳ್ತಿರೋದಷ್ಟೇ. ನಾವು ನಾವೇನು ಅಡ್ವೈಸ್ ಆರ್ಡ್ರ್ ಮಾಡ್ತಿಲ್ಲ, ಹೇಳ್ತಿದೀವಿ ಅಷ್ಟೇ, ರಿಕ್ವೆಸ್ಟು. ನೋಡಿ ಮುಂದೆ ಹೋಯ್ತಾ ಇರೋದೆ. ರೈಸ್ ಬಾತ್ ಆಗ್ತೈತೆ ರನ್ನಿಂಗ್ನಾಗೇನೆ. ಎಲ್ಲ ನಾನು ನಿಲ್ಸಿ ಊಟ ಮಾಡಬೇಕು. ಟೀ ಕುಡಿಯೋಣ ಅನ್ಕೊಂಡ್ರೆ ಯಾಕೋ ಟೀ ಕುಡಿಯೋ ಮೂಡೇ ಹೋಗ್ಬಿಡ್ತು. ಅಲ್ಲಿ ನಿಲ್ಸೋಣ ಅಂದರೆ ಜಾಗನೇ ಇರ್ಲಿಲ್ಲ ಸೈಡಿಗೆ, ಅದ್ರಾಗೂ ಮಳೆ ಬೇರೆ ಬರೋದು ಪಟ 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 ಅಂತೇಳಿ. ಅದಕ್ಕೆ ಇನ್ನೇನು ನಿಲ್ಸೋದು ಅಂತೇಳಿ ಹೋಗ್ತಾ ಇದ್ನಿ. ಟೀ ಕುಡಿಯೋಣ, ಎಲ್ಲಿ ಕುಡಿಯೋಣ ಅಂದರೆ ಮುಂದೆ ಅಲ್ಲೆಲ್ಲಾದ್ರೂ ಹೋಗಿ ಕುಡಿಯೋಣ ಬಾರ್ಡ್ರ್ ಹತ್ರ. ಟೀ ಕುಡ್ದಿಲ್ಲ ಅಂದರೆ ನಮಗೆ ಬೆಳಗಿನ ಕೆಲಸನೇ ಮುಂದುವರಿಯಲ್ಲ ನಮಗೆ ಅಂತ ಅಭ್ಯಾಸ. ಟೀ ಕುಡಿದಲ್ಲೇ ಮೈಂಡೇ ಫ್ರೆಶ್ ಆಗಲ್ಲ. ಕುಡಿಯೋಣ ಬನ್ನಿ ಮುಂದೆ ಎಲ್ಲಾದರೂ ಹೋಗಿ. ಶ್ರೀಕಾಂತ್ ಅಣ್ಣವ್ರೆ ಹೆಂಗ್ ಕಾಣ್ತಿದೆ ಹೇಳಿ. ನೀವು ನೀವು ರೋಡ್ ತೋರಿಸಿ ರೋಡ್ ತೋರಿಸಿ ಅಂತಿದ್ರಲ್ಲ, ಈ ಕಡೆನೂ ಇದೆ ನೋಡಿ, ನಮ್ಮ ಕೊಡಗು ಸೈಡ್ ಇದ್ದಂಗೆ ಸಖತ್ತಾಗಿದೆ ನೋಡಿ ವ್ಯೂ. ಆದರೆ ಬಿಸಿಲೇ ಬೀಳಲ್ಲ ಈ ಏರಿಯಾ, ಫುಲ್ಲು ಮಳೆ ಬೀಳೋದು ಜಾಸ್ತಿ ಏರಿಯಾ. ಎಲ್ಲ ಮಂಜು ಬಿದ್ದುಬಿಟ್ಟತ್ ನೋಡಿ. ಆಗ ಒಂದು ಹತ್ತು ಗಂಟೆ ಮೇಲೆ ಹತ್ತು ಹನ್ನೊಂದು ಗಂಟೆ ಆಗೈತೆ ಟೈಮು. ಫುಲ್ ಮಂಜು ಬಿದ್ದುಬಿಟ್ಟತೆ, ದಾರಿನೇ ಸಾಕ್ತಿಲ್ಲ ನೋಡ್ಬರು ಇಲ್ಲಿ. ಅಲ್ಲೋಗಿದ್ರು ಅಲ್ಲಿನೂ ಅಷ್ಟೇನೆ ಅಪ್ಪುಗಳೇ ಸಿಕ್ತಿದ್ದು. ಒಂದು ಸ್ವಲ್ಪ ಲೈಟಾಗಿ ಬಿಸಿಲು ಬೀಳ್ತೈತೆ, ಹಂಗೆ ಮುಚ್ಕೊಂತತೆ. ಫುಲ್ಲು ಫಾಗು ಫಾಗು. ರಾತ್ರಿಕಿನ್ನ ಭಯಂಕರ ಫಾಗ್ ಬೀಳುತ್ತೆ ಗುರು ಈ ರೋಡ್ನಾಗೆ. ರಾತ್ರಿಗೆ ದಾರಿನೇ ಕಾಣಲ್ಲ, ಹಂಗಾಗುತ್ತೆ. ಇದು ಯಾವ್ದೋ ಗಾಡಿ ಟ್ರಬಲ್ ಆಗೈತೆ, ಸೆಂಟ್ರಿಗೆ ಹಂಗೆ ನಿಲ್ಸ್ಕೊಂಬಿಟ್ಟ ಅಣ್ಣಯ್ಯ. ಒಂಚೂರು ಹಿಂದಕ್ಕೂ ಬಿಟ್ಕೊಂಡಿಲ್ಲ, ಸೈಡಿಗೂ ಬಿಟ್ಟಿಲ್ಲ, ಕಟ್ಟ ತೊಗೊಂಡು ನಿಲ್ಸಿಬಿಡ್ದಾನ ರೋಡಿಗೆ, ಯಾರು ಬರ್ಬೇಡ್ರಿ ಅಂತೇಳಿ. ಒಂದು ಹಿಂದಕ್ಕೆ ಬಿಟ್ಟು ಸೈಡಿಗೆ ಹಾಕ್ಬೋದಾಗಿತ್ತು. ಯಾಕೋ ಟೈರ್ ಬಿಚ್ಚಿ ಹಾಕ್ಯಾನ ಸ್ಟೆಪ್ನಿ ಮುಂದಕ್ಕೆ, ಆಕ್ಸಲ್ ಕಟ್ಟಾಗಿರ್ಬೋದೇನೋ. ಒಳಗೆ ಕುತ್ಕೊಂಡಾರೆ. ಯಾವ್ದೋ ಬಿಜಾಪುರ ಗಾಡಿ.
ಇದು ಒಳಗೆ ಸ್ವಲ್ಪ ಬೇರಿಂಗ್ ಕಿತ್ತ.
ಬೇರಿಂಗ್ ಕಿತ್ತಾರೆ.
ಬೇರಿಂಗ್ ಎಲ್ಲ.
ಯಾವ ಬೇರಿಂಗ್?
ಒಳಗೆ ಹೌಸಿಂಗ್.
ಬೇರಿಂಗ್ ಅಲ್ಲ ಅದು, ಕ್ರೌನ್ ಪಿನಿಯನ್.
ಗೊತ್ತಿಲ್ಲಣೆ.
ಕ್ರೌನ್ ಪಿನಿಯನ್ ಹೋಗ್ಬಿಟ್ಟೈತೆ. ನೀವು ಹೋಗ್ಬೇಕಷ್ಟೇ ಸುಮ್ಮನೆ ಸುಯ್ ಅಂತೇಳಿ.
ಬರ್ತಾನೆ ಬರ್ತಾನೆ.
ಬನ್ನಿ, ಮುಂದೆ ಹೋಗಿ ಸಿಗೋಮ. ನೋಡ್ ಗುರು, ಇವಾಗ ಹೆಂಗ್ ಕಾಣ್ತಿದೆ, ಬಿಸಿಲು ಬೀಳ್ತೈತೆ. ಮುಂದಕ್ಕೆ ಹೋದ್ರೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ಈ ಕಡೆ ರೈಟ್ ಸೈಡಿಗೆ ಕಾಣ್ತೈತಲ್ಲ, ಅಲ್ಲೊಂದು ವ್ಯೂ ಪಾಯಿಂಟ್ ಐತೆ, ಅಲ್ಲಿ ನಿಲ್ಸೋಣ, ಇಲ್ಲಾಂದ್ರೆ ಹೋಗೋಣ. ಮಳೆ ಬರೋ ಪೊಸಿಷನ್ ಐತೆ. ಇವಾಗ ರೋಡ್ ಕ್ಲಿಯರ್ ಆಗಿ ಕಾಣ್ತಿದೆ ನೋಡಿ. ಅಲ್ಲಿ ಹಿಂದೆ ಎಲ್ಲ ಸುಮ್ಮನೆ ಫಾಗ್ ಬೀಳೋದು, ಇವಾಗೆಲ್ಲ ಕ್ಲಿಯರ್ ಇಲ್ಲಿ ಫುಲ್ಲು ನೋಡಿ. ಆ ಕಡೆ ರೈಟ್ ಸೈಡ್ ಹೆಂಗ್ ಕಾಣ್ತಿದೆ ನೋಡಿ. ಇಲ್ಲಿ ಟೇಟ್ ಘಾಟ್ ಹತ್ರ ಬಂದ್ವಿ, ಘಾಟೆ ಜಾಮ್ ಆಗ್ಬಿಟ್ಟತೆ. ಇನ್ನ ಇಳ್ದೋಗೋದೇ ಜಾಮ್ ಐತೆ, ಹತ್ತೋಗೋದು ಇನ್ನೆಷ್ಟು ಜಾಮ್ ಐತೆ ಗೊತ್ತಿಲ್ಲ. ಈ ಸಣ್ಣ ಘಾಟರ್ ಹೋಗಿ ಅಡ್ಡ ದಿಡ್ಡಿ ನಿಲ್ಸ್ಬಿಡ್ತಾರೆ ಗುರು, ಅವರಿಂದಾನೇ ಫುಲ್ ಜಾಮ್ ಆಗೋದು. ಘಾಟ್ ಇನ್ನ ಒಂದ್ ಕಿಲೋಮೀಟರ್ ಇದ್ದಂಗ್ಲೆ ಜಾಮ್ ತೋರಿಸ್ತಾ ಐತೆ. ಜಾಮ್ ಐತಂದ್ರೆ ನಾವ್ ಘಾಟ್ ಇಳ್ದು ಹತ್ತಷ್ಟೊತ್ತಿಗೆ ಎಷ್ಟೊತ್ತು ಆಗ್ಬೋದು ಅಂತ. ಇನ್ನು ಆ ಕಡೆ ಘಾಟ್ ಬೇರೆ ಐತೆ. ಇದು ಗುರು, ಮೂವತ್ತೇಳು ಪಾಸಿಂಗ್ ಐತೆ. ಶಿವಮೊಗ್ಗ ಗಾಡಿ ಇರ್ಬೇಕೇನೋ ಮೋಸ್ಟ್ಲಿ. ಪಾರ್ಸಲ್ ತುಂಬ್ಕೆ ಬಂದಾರ ಅಹಮದಾಬಾದಿಂದ. ಅಪ್ಪಿಂದ ಆದ್ರೆ ಇಷ್ಟೊತ್ನಾಗ ಏನ್ ಬರಲ್ಲ, ಅಹಮದಾಬಾದಿಂದ ಆದ್ರೆ ಇಷ್ಟೊತ್ನಾಗ ಬರೋ ಗಾಡಿಗಳು. ನೋಡಿ, ನಮ್ಮ ಹಿಂದೆನೂ ಹಿಂದೆ ಗಾಡಿಗಳಿಲ್ಲ, ಮುಂದೆ ನೋಡಿ ಎಲ್ಲ ಟರ್ನಿಂಗ್ನಾಗ ಕಾಣ್ತಿದಾವೆ. ತಮ್ಮ ಗ್ಲಾಸ್ ತೊಳಿಬೇಕಾಯ್ತು, ಗ್ಲಾಸ್ ಸರಿಯಾಗಿ ಕಾಣ್ತಿಲ್ಲ, ಮಣ್ಣಾಗೈತಿ. ನೋಡೋಣ ತಡಿ, ಆ ಘಾಟ್ನಾಗೇನ ನಾನಿ ಪಾನಿ ಉದುರ್ತೈತೆ.